ಚೆಸ್ಟನ್ನು ಚೆನ್ನಾಗಿ ಅನಾಹತ ಚಕ್ರ ಆ್ಯಕ್ಟಿವೇಟ್ ಮಾಡಿ. ಬ್ರೆಸ್ಟ್ ಕ್ಯಾನ್ಸರ್ಗೆ ಅದ್ಭುತವಾಗಿ ಈ ಈ ಥರ ಹೊಡಿಬೇಕು. ಜಾಸ್ತಿ ಹೊಡಿಬೇಡಿ, ಎಷ್ಟು ಬೇಕೋ ಅಷ್ಟೇ ಹೊಡೀರಿ. ಆಹಾ ಹಾ ಹಾ, ನೋಡಿ. ಆಮೇಲೆ ಆಮೇಲೆ ಇಲ್ಲಿ ಹೊಟ್ಟೆ ಮಣಿಪುರ ಚಕ್ರ ಹೊಡಿಬೇಕು. ಇಲ್ಲಿ ಹೊಡೆದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಅಂಗಾಂಗಗಳು ಚಲನ ಇರುತ್ತೆ ರೀ. ಲಿವರ್ಗಾಗಲಿ, ಆಮೇಲೆ ಪ್ಯಾನ್ಕ್ರಿಯಾಸ್ ಆಗಲಿ, ಸ್ಪ್ಲೀನ್ ಆಗಲಿ, ಹೊಟ್ಟೆ ಆಗಲಿ, ಕಿಡ್ನೀಸ್ ಆಗಲಿ, ಆಮೇಲೆ ಸ್ಮಾಲ್ ಇಂಟೆಸ್ಟೈನ್ ಆಗಲಿ, ಎಲ್ಲ ಒಳಗಡೆ ಅಂಗಾಂಗಗಳಿಗೆ ಚಲನೆ. ಅದೇ ಶುದ್ಧಿ, ನಾಡಿ ಶುದ್ಧಿ ಅಂತೀವಿ. ಸ್ವಲ್ಪ ಕೆಳಗಡೆ ಇಲ್ಲಿ ನಾಭಿ ಕೆಳಗಡೆ ಇರೋದು ಚಕ್ರ, ಸ್ವಾಧಿಷ್ಠಾನ ಚಕ್ರ, ಸ್ವ ಅಧಿಷ್ಠಾನ ಚಕ್ರ. ಸ್ವ ಅಂದರೆ ನಾನು, ಅಧಿಷ್ಠಾನ ನಾನು ಹಾಗೆ ಅಧಿಷ್ಠಾನವಾಗಿ ಕೂತಿದ್ದೀನಿ ಅಲ್ಲಿ, ನಾನು ಅಂತ ಹೋಗ್ಬೇಕಲ್ವಾ. ಚಕ್ರ ಮೆಡಿಟೇಷನ್ ಮಾಡಿಕೊಂಡ್ರೆ ನಾನು ಅಂತ ಹೋಗ್ಬಿಡುತ್ತೆ ರೀ. ಆಮೇಲೆ ಇನ್ನೂ ಕೆಳಗಡೆ ಹೋದರೆ ಇನ್ನೂ ಕೆಳಗಡೆ ಹೋದರೆ ಅಲ್ಲಿ ಮೂಲಾಧಾರ ಚಕ್ರ ಚೆನ್ನಾಗಿ ಹೊಡಿಬೇಕು. ಇದು ತಲೆಯಿಂದ ಇಲ್ಲಿ ತನಕ ಬಂದಿದ್ದೀವಿ. ಎಲ್ಲ ಕೈಗಳ ಮೇಲೆ ಕೆತ್ತಿ ಪೂರ್ತಿ ಹಂಗಡಿ ಎತ್ತಿ ಮೇಲೆ ಈ ಕೈಗಳು ಹೋಗಿ ಕರಿಯಾಗಿ ಅದು ಬ್ಯಾಕ್ ಸೈಡ್. ಆಮೇಲೆ ಇನ್ನೊಂದು ಸೈಡ್ ಹಿಂದಕ್ಕೆ ಮೇಲೆ ಹೊಡಿ, ಕಿಡ್ನೀಸ್ಗೆ ಮೇಲೆ ಮೇಲೆ, right side kidney, left side kidney ಪೂರ್ತಿ ಹಿಂದೆ ಮಾಡ್ತಾಯಿರಿ, ಹೊಡಿತಾ ಇರಿ. ಆಮೇಲೆ ಆದಿ ಮುದ್ರೆ ಇಟ್ಕೊಳ್ಳಿ. ಆಮೇಲೆ ಸ್ಪೈನಿಗೆ ಆ ಕಡೆ ಈ ಕಡೆ ಗುದ್ದಿ. ಅಲ್ಲೇ ಸಯಾಟಿಕಾ ನಡು ನರು. ಸಯಾಟಿಕಾ ಅಂದರೆ ಬೆನ್ನು ನೋವು, ಬೆನ್ನು ನೋವು ಅಂತಾರೆ ಅಂತಿರಲ್ವ ಎಲ್ಲರೂ. ಅಲ್ಲಿ ಕೂತು ಕೂತು ಏನೋ ಮಾಡದೆ ಬೆನ್ನು ನೋವುಗಳು ಬರ್ತವೆ. ಅದೇ ಸಯಾಟಿಕಾ ಪ್ರಾಬ್ಲಮ್ ಅಂತೀವಿ ನಾವು ಅಲ್ವಾ. ಬುದ್ಧಿ ಗುದ್ಬೇಕು. ಆ ಥರ.